SSLC ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಗೊಂದಲ ಇನ್ನೂ ಕೂಡ ಮುಂದುವರೆದೇ ಇದೆ. CBSE ಮಾದರಿ ಅಳವಡಿಕೆ ಆಗುತ್ತೆ. ಕರ್ನಾಟಕ ಶಾಲಾ ಮತ್ತು ಮೌಲ್ಯನಿರ್ಣಯ ಮಂಡಳಿ ಈ ಕುರಿತು ಸರ್ಕಾರಕ್ಕೆ ಒಂದು ಪ್ರಸ್ತಾವವನ್ನು ಕಳಿಸಿದೆ. ಈ ಬಗ್ಗೆ ಶಾಲಾ ಶಿಕ್ಷಣ ಸಚಿವ ನಮ್ಮ ಮಧು ಬಂಗಾರಪ್ಪ ಅವರು ಕೂಡ ಒಂದು ಇಲ್ಲಿ ಟ್ವೀಟ್ ಮಾಡಿದ್ದಾರೆ. ಪರೀಕ್ಷಾ ಮಂಡಳಿ ಪ್ರಸ್ತಾವ ಸಲ್ಲಿಸಿದೆ. ಈ ಕುರಿತು ವಿಸ್ತೃತ ಚರ್ಚೆ ನಡೆಸಿ ಮಕ್ಕಳ ಹಿತದೃಷ್ಟಿಗೆ ಅನುಗುಣವಾಗಿ ನಿರ್ಧಾರ ಕೈಗೊಳ್ಳಲಾಗುವುದು. ಅಂದರೆ ಈಗಾಗಲೇ ಅಕಾಡೆಮಿಕ್ ಇಯರು ಸ್ಟಾರ್ಟ್ ಆಗಿದೆ, ಶೈಕ್ಷಣಿಕ ವರ್ಷ ಆರಂಭ ಆಗಿದೆ. ಆದರೂ ಕೂಡ ಈಗಲೂ ಕೂಡ ಈ ಗೊಂದಲ ಅಂತಕ್ಕಂಥದ್ದು ಮುಂದುವರಿತಾ ಇದೆ. ಉದಾಹರಣೆಗೆ SSLC ತೇರ್ಗಡೆಗೆ 33 ಅಂಕ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಲಾಗ್ತಾ ಇದೆ. ಮತ್ತು ಇವೆಲ್ಲವೂ ಕೂಡ ಕೇಂದ್ರೀಯ ಪರೀಕ್ಷಾ ಪದ್ಧತಿಗೂ ರಾಜ್ಯ ಒಂದು ಇದು ಪರೀಕ್ಷಾ ಪದ್ಧತಿಗೂ ಒಂದು ವ್ಯತ್ಯಾಸ ಏನಿದೆಯೋ ಇದನ್ನು ಸರಿಪಡಿಸಬೇಕು ಅಂತೇಳ್ಬಿಟ್ಟು ಈ ಕರ್ನಾಟಕ ಖಾಸಗಿ ಶಾಲಾ ಮಂಡಳಿ ಸಹ ತಮ್ಮ ಪ್ರಸ್ತಾವವನ್ನು ಹೇಳಿದೆ. ಇದ್ರ ಪ್ರಕಾರ ಆದರೆ ಇನ್ನು ಇದು ಪ್ರಸ್ತಾವನೆಯಲ್ಲಿರ್ತಕ್ಕಂಥ ವಿಷಯ. ಇಲ್ಲಿ 125 ಅಂಕಗಳಿಗಿರ್ತಕ್ಕಂಥ ಕನ್ನಡ 100ಕ್ಕೆ ಬಂದು ತಲುಪುತ್ತೆ. ಅಂದರೆ ಉಳಿದ ಎಲ್ಲ ಸಬ್ಜೆಕ್ಟ್ಗಳು ಹೇಗಿದ್ವೋ ಹಾಗೆ. ಇನ್ನೊಂದು ವಿಷಯ ಅಂದರೆ ತೃತೀಯ ಭಾಷೆಗೆ ಹಿಂದಿಗೆ ಸಂಬಂಧಪಟ್ಟಂಗೆ ಎರಡು ಭಾಷೆಗಳು ಮಾತ್ರ ಇರಬೇಕು ಅಂತಕ್ಕಂಥ ಒಂದು ಪ್ರಸ್ತಾವನೆ ಕೂಡ ಸರ್ಕಾರದ ಮುಂದೆ ಇದೆ. ಈಗ ಈ ವರ್ಷ ಅಂದರೆ 2025-26ರಿಂದ ಈ ಒಂದು ಕೋವಿಡ್ ಅವಧಿಯ ಒಂದು ಕೃಪಾಂಕ ಏನಿತ್ತು 20 ಅಂಕ 10 ಅಂಕ ಈ ಥರ, ಇದು ಕೂಡ ಏನಾಗ್ತಾ ಇದೆ, ರದ್ದಾಗುತ್ತೆ ಅಂತೇಳ್ಬಿಟ್ಟು ನ್ಯೂಸ್ ಬರ್ತಾ ಇದೆ. ಮೊದಲಿಗೆ ಇದನ್ನು ನೋಡೋದಾದರೆ ಪ್ರಥಮ ಭಾಷೆ 125ಕ್ಕೆ ಬದಲಾಗಿ 100 ಅಂಕಗಳಿಗೆ ಇಳಿಸ್ತಕ್ಕಂತಹ, ಯಾಕಂದರೆ 1,32,000 ಜನ ಮಕ್ಕಳು ಏನಾಗಿದ್ದಾರೆ ಈ ಒಂದು ಕನ್ನಡ ಭಾಷೆಯಲ್ಲಿ, ಪ್ರಥಮ ಭಾಷೆ ಕನ್ನಡ ಭಾಷೆಯಲ್ಲಿ ಏನಾಗಿದ್ದಾರೆ ಅವರು ಅನುತ್ತೀರ್ಣಗೊಂಡಿದ್ದಾರೆ. ಇದನ್ನು ಸರಿಪಡಿಸೋದಕ್ಕೋಸ್ಕರ ಈ ಒಂದು ನಿರ್ಣಯವನ್ನು ಕೂಡ ತಗೋಬೋದು ಮುಂದೆ ಮಂಡಳಿ ಅಥವಾ ಸರ್ಕಾರ. ಇನ್ನು ಮುಂದುವರೆದು ನಾವು ಮಾತಾಡೋದಾದರೆ ರಾಜ್ಯ ಪಠ್ಯಕ್ರಮ ಅನುಸರಿಸಿ ಸರ್ಕಾರಿ ಅನುದಾನಿತ ಮತ್ತು ಖಾಸಗಿ ಶಾಲೆಗಳ ಮಕ್ಕಳು ಇನ್ನು ಮುಂದೆ ಕೇಂದ್ರೀಯ ಪ್ರೌಢಶಾಲಾ ಶಿಕ್ಷಣ ಮಂಡಳಿ ಅಂದರೆ CBSEಯ ಮಾದರಿಯಲ್ಲಿ SSLC ಪರೀಕ್ಷೆಯನ್ನು ಎದುರಿಸಲಿದ್ದಾರೆ ಅಂತೇಳ್ಬಿಟ್ಟು ಇಲ್ಲಿ ನ್ಯೂಸ್ ಮಾಡಿದ್ದಾರೆ. ಅಂದರೆ ಇಲ್ಲಿ 33 ಅಂಕ ಪಡೆದರೂ ಕೂಡ ಸಾಕು. ಅಂದರೆ ಈ 20 ಅಂಕಗಳು ಏನು ಇಂಟರ್ನಲ್ಸ್ ಇರ್ತಾವೋ ನಾವು ಟೀಚರ್ಸ್ ಕೊಡ್ತಕ್ಕಂತಹ ಅಂಕಗಳು, ಅದ್ರ ಜೊತೆಗೆ 13 ಅಂಕಗಳನ್ನು ಪಡೆದರೆ, ಇಲ್ಲಿದೆ ನೋಡ್ರಿ, ಲಿಖಿತ ಪರೀಕ್ಷೆಯಲ್ಲಿ 13 ಅಂಕಗಳನ್ನು ಪಡೆದರೆ ಸಾಕು ಅಂತಕ್ಕಂಥದ್ದಿದೆ. ಈ 35 ಅಂಕ ಅಂತಕ್ಕಂಥದ್ದು ಇಲ್ಲಿವರೆಗೂ ಕಡ್ಡಾಯ ಆಗಿತ್ತು. ಅಂದರೆ ನಾವು 80 ಅಂಕಗಳಿಗೆ 28 ಅಂಕಗಳನ್ನು ನಾವು ತಗೊಳ್ಳೇಬೇಕಾಗಿತ್ತು. ಆದರೆ ಈ ಮುಂದೆ ಬರ್ತಕ್ಕಂತಹ ಇದರ ಪ್ರಕಾರ ನಾವು ಉದಾಹರಣೆಗೆ 19 ಅಂಕ ನಮಗೆ ಇಂಟರ್ನಲಲ್ಲಿ ಸಿಕ್ಕಿದರೆ ಜಸ್ಟ್ 14 ಅಂಕ ನಾವು ಎಕ್ಸಾಮಲ್ಲಿ ತೆಗೆದ್ರೆ ನಮಗೆ ಎಷ್ಟು ಬರ್ತವೆ, 33 ಅಂಕ ಬರ್ತವೆ. ಇದು ನಾವು ತಗೊಂಡು ಪಾಸ್ ಆಗ್ಬೋದು. ಈ ಇದರಿಂದ ಅಂದರೆ ಈಗಾಗಲೇ SSLCಯ ಪರೀಕ್ಷೆಯನ್ನು ತುಂಬ ಕಟ್ಟುನಿಟ್ಟಾಗಿ ಕ್ಯಾಮ್ರಾಗಳ ಮೇಲಕ್ಕೆ ವೆಬ್ಕಾಸ್ಟಿಂಗ್ನ ಮೂಲಕ ತುಂಬ ಕಟ್ಟುನಿಟ್ಟಾಗಿ 2 ವರ್ಷದಿಂದ, ಕಳೆದ 2 ವರ್ಷದಿಂದ ಅದೇನಾಗ್ತಾ ಇದೆ, ನಡೀತಾ ಇದೆ. ಇಲ್ಲಿ ವೆಬ್ಕಾಸ್ಟಿಂಗ್ ಅಂತ ಹೇಳ್ತಿದ್ದಾರಲ್ಲ ಹಾಗೆ. ಆದರೆ ಇದಕ್ಕೆ ಪೂರಕವಾಗಿ ಇದನ್ನು ಕೂಡ ಇದು ಮಾಡಬೇಕು. ಸರ್ಕಾರ ಅಥವಾ ಮಂಡಳಿ ಆದಷ್ಟು ಬೇಗ ಇದನ್ನು ಕ್ಲಾರಿಟಿ ಮಾಡಬೇಕು. ಜೊತೆಗೆ FA 1, FA 2ಗಳು ಎಲ್ಲವೂ ಕೂಡ ಈಗ ಏನಾಗಿದ್ದಾರೆ, ತೆಗೆದಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಅಂದರೆ ಪ್ರತಿ ಯೂನಿಟ್ಗೂ, ಪ್ರತಿ ಪಾಠಕ್ಕೂ ಸಮೇತ ಒಂದು ಯೂನಿಟ್ ಟೆಸ್ಟನ್ನು ನಾವು ಕಂಡಕ್ಟ್ ಮಾಡಿ ತರಗತಿಗಳಲ್ಲಿ ಅದರ ಮೂಲಕ ಈ 20 ಅಂಕಗಳೇನಿದಾವೋ, ಈ ಏನಂತಾರೆ, ಈ 120 ಅಂಕಗಳು, ಈಗ 125 ಅಂಕ ಇದ್ದಾವೆ ಸದ್ಯಕ್ಕೆ, ಮುಂದೆ 120 ಅಂಕಗಳಾದರೆ ಈ 120 ಅಂಕಗಳಿಗೆ ಅದರ ಮೂಲಕ ನಾವೇನು ಮಾಡಬೇಕು, ಅಂಕಗಳನ್ನ ಕೊಡಬೇಕು ಅಂತಕ್ಕಂಥ ಪ್ರಸ್ತಾವನೆ ಕೂಡ ಇದೆ. ಒಟ್ಟು ಈ ಪರೀಕ್ಷೆ ಅಥವಾ ನಮ್ಮ ಶಿಕ್ಷಣದಲ್ಲಿ ನಿರಂತರ ಪ್ರಯೋಗಗಳು ನಡೀತಾನೇ ಇದ್ದಾವೆ. ನಿರಂತರ ಅದನ್ನು ಇನ್ನೂ ಉತ್ಕೃಷ್ಟ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂತಹ ಒಂದು ಪ್ರಯತ್ನಗಳು ಸಾಗ್ತಾ ಇದ್ದಾವೆ. ಆದರೆ ಈ ಒಂದು ಇದ್ರ ಮಧ್ಯದಲ್ಲಿ ಈ ಟೀಚರ್ಸು ಮತ್ತು ಮಕ್ಕಳು, ವಿಶೇಷವಾಗಿ ಮಕ್ಕಳಿಗೆ ಈ ಗೊಂದಲ ಇರಬಾರ್ದು. ಮತ್ತು ಪೋಷಕರು ಕೂಡ ಇದನ್ನೇ ಬಯಸ್ತಿದ್ದಾರೆ. ಏನೇ ಆಗಲಿ ಆದಷ್ಟು ಬೇಗ ನಿರ್ಣಯಗಳನ್ನು ನಮ್ಮ ಸರ್ಕಾರ ಅಥವಾ ಈ ಪರೀಕ್ಷಾ ಮಂಡಳಿ ಬೇಗ ತಗೋಬೇಕು ಅಂತಕ್ಕಂಥ ಮಾತನ್ನಂತೂ ನಾವು ಕೇಳಲ್ಪಡ್ತಾ ಇದ್ದೀವಿ. ಆದಷ್ಟು ಬೇಗ ಹೀಗಾಗಲಿ, ಯಾವುದೇ ನಿರ್ಣಯ ಆಗಲಿ, 125 ಆಗಲಿ ಅಥವಾ ಒಂದು 100 ಮಾರ್ಕ್ಸ್ ಆಗಲಿ, 35 ಆಗಲಿ ಅಥವಾ 33 ಅಂಕ ಆಗಲಿ, ಯಾವುದೇ ನಿರ್ಣಯ ಆಗಲಿ ಸರ್ಕಾರ ಅಥವಾ ಮಂಡಳಿ ಬೇಗ ಹೇಳಿದರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಈಗಾಗಲೇ ಅಕಾಡೆಮಿಕ್ ಇಯರು ಆರಂಭ ಆಗೋಗಿದೆ. ಶೈಕ್ಷಣಿಕ ವರ್ಷ ಆರಂಭ ಆಗೋದಕ್ಕಿಂತ ಮುಂಚೆ ಏಪ್ರಿಲ್ ಮೇನಲ್ಲೇ ಇದನ್ನು ನಿರ್ಧಾರವನ್ನು ತಗೋಬೇಕಾಗಿತ್ತು, ತಗೊಂಡಿಲ್ಲ. ಈಗಲೂ ಕೂಡ ತಡ ಆಗಿದೆ, ಆದರೆ ತುಂಬ ತಡ ಆಗಿಲ್ಲ. ಬೇಗ ಇದನ್ನು ಅವರು ಏನು ಮಾಡಬೇಕು, ರೆಕ್ಟಿಫೈ ಮಾಡಿಬಿಟ್ಟು ಹೇಳಬೇಕು. ಈ ಪ್ರಸ್ತಾವವನ್ನು ಸರ್ಕಾರ ಏನು ಅನುಮೋದಿಸುತ್ತಾ ಅಥವಾ ತಿರಸ್ಕರಿಸುತ್ತಾ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ನಾವು ತಪ್ಪದೆ ಚರ್ಚೆ ಮಾಡೋಣಂತೆ. ಇದು ಈ ವಿಷಯ ಆಗಿತ್ತು. ಮತ್ತೆ ಸಿಗೋಣ. ಧನ್ಯವಾದಗಳು.